Kalaburagi Kannada news. Kalaburagi ತಾಲೂಕಿನ ಕಡಣಿ ಗ್ರಾಮದಲ್ಲಿ ಒಬ್ಬ ತಾಯಿ ತನ್ನ ಮಗನನ್ನು ಬದುಕಿಸಿಕೊಡಿ ಎಂದು ಜನರಲ್ಲಿ ಕಣ್ಣೀರು ಹಾಕುತ್ತಾ ಬೇಡಿಕೊಳ್ಳುತ್ತಿರುವ ದೃಶ್ಯ ಎಂಥವರ ಮನವನ್ನು ಕಲಕಿಸುವಂತಿದೆ. ಈ ತಾಯಿ ರೋದನ ಇಷ್ಟೇ. ತಾನು ಹೆತ್ತ ಮಗ ಬಸವರಾಜ್ ಎಂಬಾತನು ಇಪ್ಪತ್ತ್ಮೂರು ವರ್ಷದವನಾಗಿದ್ದು, ಸುಮಾರು ನಾಲ್ಕು ವರ್ಷದಿಂದ ಈತನ ಎರಡು ಕಿಡ್ನಿಗಳು ವೈಫಲ್ಯವಾಗಿದ್ದ ಕಾರಣ ಆಸ್ಪತ್ರೆಗೆ ತಿರುಗಿ ತಿರುಗಿ ಜೀವನ ಬೇಸತ್ತು ಹೋಗಿದೆ ಎಂದು ತಾಯಿ ಸರಸ್ವತಿ ವೇದನೆ. ಸರಸ್ವತಿ ಗಂಡ ತೀರಿ ಹೋಗಿ ಸುಮಾರು ಹನ್ನೆರಡು ವರ್ಷ ಕಳೆದು ಹೋಗಿದ್ದು, ಮನೆಗೆ ಆಧಾರವಾಗಿದ್ದ ಇಪ್ಪತ್ತ್ಮೂರು ವರ್ಷದ ಮಗನಾದ ಬಸವರಾಜನಿಗೆ ಬದುಕು ಕಟ್ಟಿಸಿಕೊಳ್ಳುವ ಅವಕಾಶ ನೀಡಿ ಎಂದು ಒಂದೇ ಸಮನೆ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ತಾಯಿ. ಮತ್ತು ಈತನಲ್ಲದೆ ಇನ್ನೂ ಎರಡು ಹೆಣ್ಣು ಮಕ್ಕಳಿರುವ ಸರಸ್ವತಿಗೆ ಸಾಯಬೇಕು ಬದುಕಬೇಕು ಎಂಬ ತಿಳಿಯದೆ ಕಂಗಾಲಾದ ಕುಟುಂಬ.
ಮೂರು ಜನ ಮಕ್ಕಳು ಮಮ್ಮಿ ನಮ್ಗೆ ಯಾರಿಗೂ ಸಾಲ ತೀರ್ಸೋದಾಗಲ್ಲ. ರಾತ್ರಿ ಏನಾರ ಒಂದು ದಿವ್ಸದ ಎಣ್ಣೆ ತಂದು ಕೇಸಿ ಕುಡ್ದು ಮಲ್ಕೊಂಬಿಡಮ್ಮ, ನಮ್ಗೆ ಯಾರೂ ವಜ್ಜಾಗೋದು ಬೇಡ್ರಿ ಸರ್, ನಮ್ಮ ಜೀವನ ಸಾಕಾಗಿ ಹೋಗ್ಯದ್ರಿ ಸರ.
ವಾರಕ್ಕೆ ನಾಲ್ಕು ಸಲ ಡಯಾಲಿಸಿಸ್ ಮಾಡಬೇಕೆಂದು ಆಸ್ಪತ್ರೆಯ ವೈದ್ಯರು ಹೇಳುವ ಪ್ರಕಾರ ತಿಂಗಳಿಗೆ ಹನ್ನೆರಡು ಸಾವಿರ ಖರ್ಚು ಬರುತ್ತದೆ. ಅಂಗನವಾಡಿಯಲ್ಲಿ ಕೆಲಸ ಮಾಡುವ ಸರಸ್ವತಿಗೆ ಹನ್ನೊಂದು ಸಾವಿರ ಸಂಬಳ ಮಾತ್ರ. ಬರುವ ಸಂಬಳದಲ್ಲಿ ಮಗನ ಆರೋಗ್ಯ ನೋಡಿಕೊಳ್ಳಬೇಕಾ ಇಲ್ಲ ಕುಟುಂಬ ಸಾಗಿಸಬೇಕೆಂಬ ತಿಳಿಯದೆ ಹೋದಂತಾಗಿದೆ.
ಸರ್ ಒಂದು ಅಂಗನವಾಡಿ ಕಾರ್ಯಕರ್ತೆ ಆಗಿರಿ ಸರ್. ಮೊದಲ ನಮ್ಗೆ ಮೂರುವರೆ ಸಾವಿರ ರೂಪಾಯಿದಾಗ ನನ್ನ ಕೆಲಸ ಮಾಡೀನಿ ಸರ್. ಈ ಕಡೆ ಈ ಕಡೆ ಎಂಟಾಗಿ ಆರಾಗಿ ಹನ್ನೊಂದು ಸಾವಿರ ರೂಪಾಯಿ ಪೇಮೆಂಟ್ ಆಗ್ಯದ್ರಿ ಸರ. ಇವರು ತಿಂಗಳ ಹದಿನೆಂಟು ಸಾವಿರ ರೀ. ಮೂರು ಜನ ಮಕ್ಕಳು ಸರ. ಮಗಳಿಗೆ ಎಜುಕೇಷನ್ ಓದ್ಸೋಕೆ ಆಗಲ್ಲಾಗ್ಯದ್ರಿ ಸರ್. ಒಬ್ಬ ಮಗಳು ಈ ವರ್ಷ ಬಿ ಎಡ್ ರೀ ಸರ, ಒಬ್ಬ ಮಗಳು ನೈನ್ತ್ ಅಲ್ಲ ರೀ ಸರ. ನನ್ನ ಕೆಲಸ ಹೋಗಲ್ಲ ಮಮ್ಮಿ, ಅಣ್ಣಾಗ ಹೆಂಗಾರ ಮಾಡಿ ಎಷ್ಟು ದಿನ ಆಗ್ತಾನ ಅಷ್ಟು ದಿನ ಬದುಸುವ ಮಾಡೋದು.
ನಮ್ಮ ವಾಹಿನಿಯ ಕಳಕಳಿ ಇಷ್ಟೇ. ಸಂಬಂಧಪಟ್ಟ ಶಾಸಕರು ಇತ್ತ ಗಮನ ಹರಿಸಿ ಈ ಕುಟುಂಬ ಬದುಕಲು ನೆರವಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಅಲ್ಲದೆ ಈ ಕುಟುಂಬಕ್ಕೆ ಸಹಾಯ ಮಾಡುವ ದಾನಿಗಳು ನಮ್ಮ ವಾಹಿನಿಗೆ ಇಲ್ಲದೆ ಆ ಕುಟುಂಬದವರ ಫೋನ್ ನಂಬರ್ಗೆ ಸಂಪರ್ಕ ಮಾಡಿ ಸಹಾಯ ಮಾಡಿ ಎಂದು ಕೇಳುತ್ತೇವೆ.
ಕರ್ನಾಟಕ ಜನರಿಗೆ ನನ್ನ ಹೃತ್ಪೂರ್ವಕವಾಗಿ ನಮಸ್ಕಾರ ರೀ ಸರ್. ನನ್ನ ಮೊಬೈಲ್ ನಂಬರ್ ಹೇಳ್ತೀನಿ ರೀ, ಅವ್ರಿಗೆ ಸಹಾಯಧನ ಆದಿತ್ತಂದ್ರಿ ಸರ್ ಫೋನ್ಪೇ ಮೂಲಕನ ಹಾಕ್ಬೋದು ರೀ ಸರ್. ನನ್ನ ಪಾಸ್ಬುಕ್ನ ಅದ ರೀ, ಪಾಸ್ಬುಕ್ ಅಕೌಂಟಿಗೂ ಹಾಕ್ಬೋದು ರೀ ಸರ್. ಇನ್ನಿಷ್ಟು ನನ್ನ ಮಗನಿಗೆ ಓದ್ಸ್ಕೋಗೋಸ್ಕರ, ಒಂದು ಜೀವ ಬದುಕೋಸ್ಕರ ರೀ ಸರ್. ನನಗೆ ಮತ್ತೇನು ಬೇಕಾಗಿಲ್ಲ ರೀ ಸರ್, ಒಂದು ಜೀವ ಬದುಸ್ಕೋದ್ರಿ ಸರ. ನನ್ನ ಮೊಬೈಲ್ ನಂಬರ್ ರೀ sir nine six eight six one eight three zero double nine ರೀ ಸರ್. ಅಕೌಂಟ್ ನಂಬರ್ ನನ್ನ ಪ ಮಹಾರಾಷ್ಟ್ರ ಬ್ಯಾಂಕ್ ಅದ ರೀ sir. Account number six zero one two five two double three seven six five.